ರೈತರ ಬೆಳೆದ ಬೆಳೆಗೆ ಪರಿಹಾರ ನೀಡುವಂತೆ ಡಿಸಿ ಅವರಿಗೆ ಮನವಿ ಸಲ್ಲಿಸಲಾಯಿತು.
ಮಹಾತ್ಮ ಗಾಂಧೀಜಿ ವೃತ್ತದಿಂದ ಆರಂಭಿಸಿ ಇವತ್ತು ರೈತರು ಬಿಸಿಲೊಳಗ ಇಷ್ಟು ಕಷ್ಟಪಟ್ಟ ಬೆಳೆಬೇಕಾದಂತ ಪರಿಸ್ಥಿತಿ ತಂದು ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆ ಹೇಳಕ್ ಇಷ್ಟಪಡ್ತೀನಿ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ರಾಕ್ಷಿ ಮತ್ತು ತೊಗರಿ ಬೆಳೆ ಸಂಪೂರ್ಣವಾಗಿ ಉದುರಿ ಹೋಗಿದ್ದು, ಹವಾಮಾನದ ವೈಪರೀತ್ಯದಿಂದ ದ್ರಾಕ್ಷಿ ಬೆಳೆಗಾರರ ಬದುಕಿನಲ್ಲಿ ಬಿರುಗಾಳಿ ಎಬ್ಬಿಸಿದಂತಾಗಿದೆ. ಬಹುವಾರ್ಷಿಕ ಬೆಳೆಯಾಗಿರುವುದರಿಂದ ಇದನ್ನ ಬಿಟ್ಟು ಬೇರೆ ಬೆಳೆ ಬೆಳೆಯಲು ಇವರಿಗೆ ಅವಕಾಶವಿರುವುದಿಲ್ಲ. ಹೀಗಾಗಿ ಬಹಳಷ್ಟು ರೈತರಿಗೆ ಸಂಪೂರ್ಣ ಸಂಕಷ್ಟ ಎದುರಿಸುವಂತಾಗಿದೆ.
ಯಾಕಂದ್ರೆ ಈ ವರ್ಷ ಪರಿಸ್ಥಿತಿ ಹೆಂಗದ ಅಂತಂದ್ರೆ ಬಹಳ ಕಷ್ಟ ಇದೆ.
ತೋಟಗಾರಿಕೆ ಇಲಾಖೆ ಆಗಲಿ, ವಿಮಾ ಕಂಪನಿಗಳು ಆಗಲಿ ಇದುವರೆಗೂ ಯಾವುದೇ ಸೂಕ್ತ ಕಾನೂನು ಕ್ರಮ ಕೈಗೊಂಡಿರುವುದಿಲ್ಲ.
ಎಷ್ಟು ಕಷ್ಟ ಐತೆ ಅಂತಂದ್ರೆ ಈ ಸದ್ದ ಹಾಕಿದಂತ ಬೆಳೆಗೆ ದುಡ್ಡು
ಇನ್ನು ಈ ಬಗ್ಗೆ ವಿಚಾರಿಸಿದ್ರೆ ಸ್ಯಾಟಲೈಟ್ ಮೂಲಕ ಸರ್ವೆ ಆಗುತ್ತದೆ ಅಂತ ಹಾರಿಕೆ ಉತ್ತರ ನೀಡುತ್ತಾರೆ. ಬೆಳೆ ಸಮೀಕ್ಷೆ ಜಿಪಿಎಸ್ ಮಾಡುವಾಗ ಸಾಕಷ್ಟು ಅವಾಂತರಗಳನ್ನ ಕೂಡ ಮಾಡ್ತಿದ್ದಾರೆ.
ಬರುತ್ತಿಲ್ಲ. ದ್ರಾಕ್ಷಿ ಮತ್ತು ತೊಗರಿದು
ದ್ರಾಕ್ಷಿ ಬೆಳೆಯ ಬದಲು ಬೇರೆ ಬೇರೆ ಬೆಳೆಗಳ ಸೇರ್ಪಡೆ ಮಾಡ್ತಿದ್ದಾರೆ.
ಎಷ್ಟು ಬರ್ತದೋ ಗೊತ್ತಿಲ್ಲ. ಅವರು ಬೀಜ, ಗೊಬ್ಬರ, ಔಷಧಿ, ಅವ್ರದ ಕೂಲಿ, ಆಳಿನ ಲೇಬರ್ ಪೇಮೆಂಟ್ ಲೆಕ್ಕ ಹಾಕಿದ್ರ ಒಂದು ದಿನಕ್ಕೆ ಐನೂರು ರೂಪಾಯಿ ಒಬ್ಬ ತಗೊಂಡಾನ.
ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸಾಕಷ್ಟು ಮಿಸ್ ಮ್ಯಾಚ್ಗಳು ಕೂಡ ಆಗಿವೆ. ಇದುವರೆಗೂ ಕೂಡ ರೈತರಿಗೆ ವಿಮಾ ಹಣ ಬಂದಿರುವುದಿಲ್ಲ. ಕೂಡಲೇ ಪರಿಹಾರ ಕೊಡಿಸುವಂತೆ ಡಿಸಿ ಅವರಿಗೆ ಮನವಿ ಸಲ್ಲಿಸಿದರು.
ಒಬ್ಬ ಕೂಲಿಕಾರ ಕೆಲಸ ಮಾಡಕ್ ಬರ್ಬೇಕಂದ್ರೆ ಐನೂರು ರೂಪಾಯಿ ಸಂಬಳ ಕೊಡ್ಬೇಕು ಅವ್ರಿಗೆ.
ಇನ್ನು ಮನವಿಯನ್ನ ತೆಗೆದುಕೊಂಡ ನಂತರ ಇದರ ಸೂಕ್ತ ಪರಿಹಾರ ಕೊಡುತ್ತಿದ್ದರೆ ಮುಂದೊಂದು ದಿನ ಎಲ್ಲ ರೈತರು ಕೂಡ ಉಗ್ರ ಹೋರಾಟ ಮಾಡುತ್ತೀವಿ ಎಂದು ಡಿಸಿ ಅವರಿಗೆ ಹೇಳಿದರು.
ಅಂದ್ರೆ ಇಡೀ ಒಂದು ದ್ರಾಕ್ಷಿ ಬೆಳೆ ನೋಡ್ರಿ, ವರ್ಷದ ಬೆಳೆ ಇದು.
ಪಟ್ಟಣದ ಗಾಂಧಿ ಚೌಕ್ ವೃತ್ತದಿಂದ ಕಾಲ್ನಡಿಗೆಯಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಜೈಕಾರ ಹಾಕುತ್ತಾ ಬಂದು ಜಿಲ್ಲಾಧಿಕಾರಿಯವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸುತ್ತಮುತ್ತಲಿನ ರೈತರು ಭಾಗವಹಿಸಿದ್ದರು.
ಬಿಸಿಲು ನೆರಳು ಎನ್ನದೆ ಹಗಲಿರಳು ದುಡಿಯುವಂತ ರೈತ, ಆ ರೈತನ ಪಾದ ಮುಟ್ಟಿ ನಮಸ್ಕಾರ. ನಾವು ನಮ್ಮ ಹಕ್ಕನ್ನ ಇವತ್ತು ಸರ್ಕಾರಕ್ಕೆ ಕೇಳಕ್ ಬಂದೀವಿ. ಜಿ ಆರ್ ಜಿ ಒಂದೂರ ಐವತ್ತೆರಡು ಬೀಜ ಸರಿ ಇಲ್ಲ, ಅದನ್ನ ರೈತರಿಗೆ ಮನವೊಲಿಸಿ ಕೃಷಿ ಇಲಾಖೆಯಿಂದ ಕೊಟ್ಟಿದ್ದಾರೆ. ಅದು ಮೊದಲೇ ಹೇಳ್ಬೇಕಾಗಿತ್ತು, ನೀರಾವರಿಗೆ ನೀರಾವರಿಗೆ ಹಾಕಬೇಕಾದಂತ ಬೀಜ ಒಣ ಬೇಸಾಯ ಕೊಟ್ಟಾರ. ಇವತ್ತದು ರೈತನಿಗೆ ಸರಿಯಾಗಿ ಬೆಳೆ ಬೆಳೆ ಬಂದೈತಿ, ಆದ್ರೆ ಫಸಲು ಬಂದಿಲ್ಲ. ನನ್ಕಿಂತ ಎತ್ತರ ಐದ್ ಪುಟ ಆರ್ ಪುಟ ಹೋಗ್ಬಿಟ್ಟೈತಿ. ಈ ಸ ಇವತ್ತ ನನ್ನ ಕೈಯಾಗ ಐತೆಲ್ಲ, ಇದೇ ತರನೇ ಹೊಲದ ತುಂಬ ಐತಿ. ರೈತರು ನಾವು ಏನ್ ಮಾಡ್ಬೇಕು? ಒಂದು ವರ್ಷದ ಗಂಜಿ ನಾವು ಇದ್ರಾಗ ತೆಗಿಬೇಕಾಗೈತಿ. ಈ ಒಂದು ವರ್ಷದ ಗಂಜಿ ನಮಗೆ ಯಾವ ರೀತಿ ಒಂದು ವರ್ಷ ತನ ರೈತ ಬದುಕಬೇಕು ಅನ್ನೋದು ಇವತ್ತ ಸರ್ಕಾರ ನಮಗ ಗುರ್ತಿಸ್ಬೇಕು. ಇಲ್ಲ ಅಂತಂದ್ರೆ ಒಂದು ವರ್ಷ ತನ ಗಂಜಿ ಕೇಂದ್ರ ತೆಗೆದ್ರು ನಮ್ಮ ರೈತರನ್ನ ಹಿಡ್ಯಾಕ ನಿಮಗ ಆಗೋದಿಲ್ಲ. ಇವತ್ತ ನಾವು ದೇಶಕ್ಕ ಅನ್ನ ಹಾಕೋರದೀವಿ. ರೈತರನ್ನ ಸರಿಯಾಗಿ ಸರ್ಕಾರ ಸಮೀಕ್ಷೆ ಮಾಡಿಲ್ಲ, ಕೃಷಿ ಇಲಾಖೆಯಿಂದ ಸಮೀಕ್ಷೆ ಮಾಡಿಲ್ಲ, ಬೀಜ ಸರಿಯಾಗಿ ಕೊಟ್ಟಿಲ್ಲ. ನಾವು ರೈತರಿಗೆ ಸರಿಯಾದಂತ ಬೀಜ ಗೊಬ್ಬರ ಕೊಡ್ತೀವಿ, ರೈತರು ಬಿತ್ತಾರ ಅಂತೇಳಿ ಅವರು ಒಂದ್ಸಲ ಬಂದು ನೋಡ್ತಾರ, ನಾವು ಬೆಳೆ ಚಂದ ಬಂದಂತ ಈ ಸಲ ಖುಷಿ ಪಟ್ಟಿದ್ದೇವೆ, ಮಳಿ ಚಲೋ ಆಗೈತಿ, ಚಂದ ಬಂದೈತಿ ಅಂತ. ಕೆಲವೊಂದು ರೈತರು ಹೊಲ್ದಾಗ ಬೆಳಿ ನೋಡಿದ್ರ ನೆಟೆ ರೋಗ ಬಂದು ನೆಟೆ ಇದು ಹೋಗ್ಯದ, ಮಳಿ ಹೆಚ್ಚಾಗಿ ಹಾಳಾಗಿ ಹೋಗ್ಬಿಟ್ಟೈತಿ. ಇವತ್ತು ಈ ತರ ಚಿತ್ರ ನಾವು ವರ್ಷತನ ನಾವು ಹೆಂಗ್ ಮಾಡ್ಬೇಕು, ಬದುಕ್ಬೇಕಂಗ? ನಮ್ಮ ಬದುಕು ಇದ್ರಲ್ಲೇ ಇರ್ತೈತಿ, ನಮ್ಮ ಬದುಕು ಇದ್ರಲ್ಲೇ ಇರ್ತೈತಿ. ನಾವ್ ಎಲ್ಲರಿಗೆ ಓಟ್ ಹಾಕ್ತಿವಿ, ನಾವ್ ಅವ್ರು ಅವತ್ತಿನ ದಿವಸ ನಮ್ಮನ್ನೆಲ್ಲ ಕೇಳಿ ಮತ ತಗೊಂಡು ಹೋಗ್ತಾರ. ಇವತ್ತಿನ ದಿವಸ ಮತ ತಗೊಂಡು ಹೋದವರು ನಮ್ಮ ಮನೆಗಳಿಗೆ ಬಂದು, ನಮ್ಮ ಹೊಲಗಳಿಗೆ ಬಂದು ನಿಮ್ ಬೆಳೆ ಹೆಂಗೈತಿ ಅಂತ ವೀಕ್ಷಣೆ ಮಾಡಲ್ಲ. ಕೃಷಿ ಇಲಾಖೆ ಅಧಿಕಾರಿಗಳನ್ನು ಇನ್ನೂವರೆಗಿನೂ ತಲಾಟಿಗಳು ಅವ್ರು ಸಿಟಿ ಹಿಡ್ದಾರ ತಲಾಟಿಗಳು, ಗ್ರಾಮ ಲೆಕ್ಕಾಧಿಕಾರಿಗಳು ಸಿಟಿ ಹಿಡ್ಕೊಂಡು ಕೂತಾರ. ನಾವು ಹಳ್ಳ್ಯಾಗ ಹೊಲ್ದಾಗ ಬಿದ್ದು ಸಾಯಕತ್ತೀವಿ. ನಾವಾಗೆ ಹೋಗಿ ಅವ್ರನ್ನ ಹುಡ್ಕ್ಯಾಡಿದ್ರ ಅವ್ರು ಅವ್ರು ನಮಗ್ ಸಿಗೋದಿಲ್ಲ. ಇವತ್ತು ಏನ್ ಮಾಡ್ಬೇಕು? ವೀಕ್ಷಣೆ ಮಾಡೋರು ಯಾರು? ನಮ್ ಗೋಳ ಕೇಳೋರು ಯಾರು? ದ್ರಾಕ್ಷಿ ಮಂಜು ಬಿದ್ದು ದ್ರಾಕ್ಷಿ ಎಲ್ಲ ಹಾಳಾಗಿ ಹೋಗೈತಿ. ತೋಟಗಾರಿಕೆ ಇಲಾಖೆ ಬೆಳೆ ಸಮೀಕ್ಷೆ ಇನ್ನೂ ಮಾಡಿಲ್ಲ. ದ್ರಾಕ್ಷಿ ಬೆಳೆಗಾರರು ಏನ್ ಮಾಡ್ಬೇಕು? ನಿಂಬೆ ಬೆಳೆಗಾರರು ಏನ್ ಮಾಡ್ಬೇಕು? ಸರ್ಕಾರ, ನಮ್ಮ ಜಿಲ್ಲಾಧಿಕಾರಿಗಳು ಇವತ್ತ ತಲಾಟಿಗಳನ್ನ, ಕೃಷಿ ಇಲಾಖೆ ಅಧಿಕಾರಿಗಳನ್ನ ಕಳಿಸ್ಬೇಕು. ನೀವು ಕಳಿಸಿ ವೀಕ್ಷಣೆ ಮಾಡ್ಬೇಕು. ಇಲ್ಲ ಅಂತಂದ್ರೆ ಜಿಲ್ಲಾಧಿಕಾರಿಗಳು ನಿಮ್ಮ ಮನ ಮುಟ್ಟಿ ಹೇಳ್ತೀವಿ, ನಾವು ನಿಮಗೆ ಶರಗೊಟ್ಟಿ ಕೇಳ್ತೀವಿ, ರೈತರ ಸಮೀಕ್ಷೆ ಮಾಡಿಸಿ ರೈತರ ಒಂದು ವರ್ಷದ ಗಂಜಿಯನ್ನ ನೀವು ಯಾವ ರೀತಿ ಕೊಡ್ತೀರೋ ಗೊತ್ತಿಲ್ಲ. ಇವತ್ತ ನಾವು ಇನ್ಸೂರೆನ್ಸ್.
ಆಗೋದೇ ಇಲ್ಲ ಯಾರು. ಹಲೋ, ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ವಿಜಯಪುರ ಜಿಲ್ಲಾ ಘಟಕದ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ತೊಗರಿ ಬೆಳೆ ಪರಿಹಾರ ಹಾಗೂ ದ್ರಾಕ್ಷಿ ಬೆಳೆ ಪರಿಹಾರದ ಒತ್ತಡಕ್ಕಾಗಿ ನಾವು ವಿಜಯಪುರದ ಗಾಂಧಿ ವೃತ್ತದಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪಾದ ಪಾದಯಾತ್ರೆ ಮೂಲಕ ಏನು ರೈತ ಇವತ್ತಿನ ದಿವಸ ಸಂಕಷ್ಟದ ಪರಿಸ್ಥಿತಿಯಲ್ಲಿ ದೇವರು ಕೊಟ್ಟರು ಪೂಜಾರಿ ಕೊಡಲಿಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಬಹಳಷ್ಟು ನಿರೀಕ್ಷೆಯಿಂದ ಎಲ್ಲ ರೈತರು ಸುಮಾರು ಶೇಕಡ ಎಪ್ಪತ್ತು ಭೂಮಿಯಲ್ಲಿ ನಾವೆಲ್ಲ ಈ ಸಲ ಮಳೆ ಮುಂಗಾರು ಮಳೆ ಚೆನ್ನಾಗಾಗಿದೆ ಅಂತ ಹೇಳಿ ತೊಗರಿಯ ಒಂದು ವಾಣಿಜ್ಯ ಬೆಳೆ ಅಂತ ಹೇಳಿ ಎಲ್ಲ ರೈತರು ಕೂಡ ಆ ತೊಗರಿ ಬೀಜವನ್ನು ನಂಬಿ ನಾವು ಕೃಷಿ ರೈತ ಸಂಪರ್ಕ ಕೇಂದ್ರದಿಂದ ಬೀಜವನ್ನ ಖರೀದಿಸಿದಾಗ ಆ ಕೊಟ್ಟಂತ ಬೀಜ ಇವತ್ತು ನಮಗೇನು ಅನಿಸ್ತಾ ಇದೆ, ಏನೂ ಕೂಡ ಫಲ ಕೊಡದ ಇರುವಂತ ಬೀಜಗಳನ್ನ ಇವತ್ತು ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ತತ್ಕ್ಷಣ ಏನ್ ಮಾಡ್ಬೇಕಾಗಿದೆ ಅಂತಂದ್ರ ಪ್ರತಿಯೊಬ್ಬ ರೈತನ ಹೊಲದಲ್ಲಿರ್ತಕ್ಕಂಥ ಬೆಳೆಯನ್ನ ವೀಕ್ಷಣೆ ಮಾಡ್ಲಿಕ್ಕೆ ಕೃಷಿ ಇಲಾಖೆಯ ಎಲ್ಲ ಅಧಿಕಾರಿಗಳನ್ನ ಏನು ಮಲಗಿದ್ದಾರೆ ಆ ಎಲ್ಲ ಇಲಾಖೆಯ ಅಧಿಕಾರಿಗಳನ್ನ ಪ್ರತಿಯೊಂದು ಗ್ರಾಮ ಮಟ್ಟದಲ್ಲಿ ಕಳಿಸಿ ಸೂಕ್ತವಾದಂತಹ ಸಮೀಕ್ಷೆಯನ್ನು ಮಾಡಿಸಿ, ಆಮೇಲೆ ಪ್ರತಿಯೊಬ್ಬ ರೈತರು ಕೂಡ ನಾವು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ಬಹಳಷ್ಟು ವಿಮೆ ಹಣವನ್ನು ಕೂಡ ನಾವು ಕೈಯಾರೆ ಕಟ್ಟಿದ್ದೀವಿ. ಕನಿಷ್ಠ ಏನಾಗಬೇಕಾಗಿದೆ ಅಂತಂದ್ರ ಆ ಸಮೀಕ್ಷೆ ಮಾಡ್ಲಿಕ್ಕೆ ಎಂತವ್ರನ್ನ ಕಳಿಸ್ತಾ ಇದ್ದಾರೆ ಅಂತಂದ್ರ ಅವ್ರು ಏನೂ ಇಲ್ಲ, ಅವ್ರಿಗೆ ರೈತರ ಬಗ್ಗೆ ಕಾಳಜಿ ಇರ್ತಾ ಇರ್ತಕ್ಕಂಥ, ಹೊಲದಲ್ಲಿ ಹೋಗದೆ ಇರ್ತಕ್ಕಂಥ, ಹೊಲದಲ್ಲಿ ಹೋದ್ರೇನೆ ಒಂದು ಮುಳ್ಳು ನಡ್ತಾವು, ನಮಗ್ ಬೆಳೆ ಬರಸ್ತೈತಿ ಅನ್ನುವಂತ ನಿರ್ಲಕ್ಷ್ಯ ಜವಾಬ್ದಾರಿ ಬೇಜವಾಬ್ದಾರಿ ವ್ಯಕ್ತಿಗಳನ್ನ ಕಳಿಸಿ ಸಮೀಕ್ಷೆಯನ್ನು ಮಾಡಿಸಿರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ಇವತ್ತಿನ ದಿವಸ ಏನು ವಿಮಾ ಕಡಿದೆಬ್ಬಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು ತತ್ಕ್ಷಣದಲ್ಲಿನೇ ಆ ರೈತನ ಪರಿಹಾರವನ್ನ ಬಿಡುಗಡೆ ಮಾಡಲಿಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕನ್ನುವಂತ ಒಂದು ಆಗ್ರಹವನ್ನ ನಾವು ಇವತ್ತಿನ ದಿವಸ ಮಾಡ್ತಾ ಇದ್ದೀವಿ. ಇದಕ್ಕೇನಾದ್ರೂ ಸ್ಪಂದಿಸದೇ ಇದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಅತ್ಯಂತ ಇಡೀ ಜಿಲ್ಲೆಯ ಎಲ್ಲ ರೈತರನ್ನ ಎಬ್ಬಿಸಿ ಬೃಹತ್ ಪ್ರಮಾಣದ ಹೋರಾಟವನ್ನ ಮಾಡುವುದರ ಜೊತೆಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹವನ್ನ ಹೂಡಬೇಕಾಗುತ್ತೆ ಅನ್ನುವಂತ ಎಚ್ಚರಿಕೆಯನ್ನು ಕೂಡ ನಾವು ಇವತ್ತಿನ ದಿವಸ ಕೊಡ್ತಾ ಇದ್ದೀವಿ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಒಂದು ನಮ್ಮ ಮನವಿಯನ್ನ ಸ್ವೀಕರಿಸಿ ತತ್ಕ್ಷಣದಲ್ಲಿ ಎಲ್ಲ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವಂತಹ ಕಾರ್ಯ ಮಾಡಬೇಕು ಅಂತೇಳಿ ನಾನು ಆಗ್ರಹ ಪಡಿಸ್ತಾ ಇದ್ದೇನೆ. ಜೈ ಜವಾನ್, ಜೈ ಕಿಸಾನ್.
ಎಲ್ಲ ರೈತರಲ್ಲಿ ಪ್ರಣಾಮಗಳ ಸಲ್ಲಿಸ್ತಾ ಹಾಗೂ ಎಲ್ಲ ಮಾಧ್ಯಮ ಮಿತ್ರರು, ಆರಕ್ಷಕ ಸಿಬ್ಬಂದಿಯವರಿಗೆ ತುಂಬಾ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಹಾಗೆ ಎಲ್ಲ ಜಿಲ್ಲಾಡಳಿತಕ್ಕೂ ಕೂಡ ನಮ್ಮ ಪ್ರಣಾಮಗಳನ್ನು ಸಲ್ಲಿಸ್ತೀವಿ. ಸರ್, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ತೊಗರಿ ಮತ್ತು ದ್ರಾಕ್ಷಿ ಎರಡು ಬೆಳೆ ಹಾನಿ ನಷ್ಟದ ಕುರಿತು ನಾವು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಯಾಕಂತಂದ್ರೆ ಬಹಳಷ್ಟು ಸಮಸ್ಯೆಗಳದಾವ. ಮೊದಲೇ ತೊಗರಿದ ಬಿಚ್ಚಿಡ್ತೀನಿ, ಆಮೇಲೆ ದ್ರಾಕ್ಷಿದ್ ಬಿಚ್ಚಿಡ್ತೀನಿ. ನೈಂಟಿ ಪರ್ಸೆಂಟ್ ಹಾಳಾಗಿದೆ ಸರ್. ಕಾಪ್ ಹೋದ್ರು ನೈಂಟಿ ಪರ್ಸೆಂಟ್ ಹೋಗೈತಿ. ಇನ್ನು ಟೆನ್ ಪರ್ಸೆಂಟ್ ಅದು ಏನು ಆಗುತ್ತದೋ ಇಲ್ಲ ಅದನ್ನು ಗ್ಯಾರಂಟಿ ಇಲ್ಲ. ಯಾಕೆ ರೈತರಿಗೆ ಅದು ಮುಟ್ಟೋದು ಕಷ್ಟ ಐತಿ. ಇದ್ರೊಳಗೆ ಇನ್ನೊಂದು ಏನಪ್ಪಾ ಅಂದ್ರೆ ಎಡವಟ್ಟಾಗಿದ್ದು ಜಿ ಆರ್ ಜಿ ಅನ್ನುವಂತ ಬೀಜಗಳನ್ನ ಕೃಷಿ ಇಲಾಖೆಯವರು ಮತ್ತು ಹೊರಗಡೆ ಖಾಸಗಿ ಅಂಗಡಿಯವರು ಕೂಡ ರಾಸಾಯನಿಕ ಗೊಬ್ಬರ ಮಾರುವಂತ ಮಳಿಗೆ ವ್ಯಾಪಾರಿಗಳು ಜಿ ಆರ್ ಜಿ ಬೀಜ ಒನ್ ಫಿಫ್ಟಿ ಟೂ ಮಾರಾಟ ಮಾಡಿದ್ದಾರೆ. ರೈತರಿಗೆ ಮಾರ್ಗದರ್ಶನ ಮಾಡಬೇಕಾಗಿತ್ತು ಸರ್. ಅವು ಕಂಪ್ಲೀಟ್ ಆಗಿ ನೀರಿನ ಮೇಲೆ ಅವಲಂಬಿತನಾಗಿ ಹೆಚ್ಚಿನ ನೀರಿರುವಂತ ಪ್ರದೇಶಗಳಲ್ಲಿ ಬೆಳೆದ್ರೆ ಇಳುವರಿ ಬರ್ತಾವೆ. ಅವು ಒಣ ಬೇಸಾಯ, ನಮ್ಮ ಬಿಜಾಪುರ ಜಿಲ್ಲೆ ಒಣ ಬೇಸಾಯ ಅಂತ ತಮಗೂ ಗೊತ್ತೈತಿ. ಎಲ್ಲಾ ಕಡೆ ಒಣ ಬೇಸಾಯ ಇರುವಲ್ಲೂ ನೀರಾವರಿ ಇರುವಲ್ಲೂ ಜಿ ಆರ್ ಜಿ ಬೀಜಗಳನ್ನ ವಿತರಣೆ ಮಾಡಿದ್ದಾರೆ. ಮಾರ್ಗದರ್ಶನ ಮಾಡಿದೆ. ಮುಗ್ಧ ರೈತರು ಅವುಗಳನ್ನ ಎಲ್ಲಾ ಬಳಸಿಕೊಂಡು ಇವತ್ತು ಬಿತ್ತನೆ ಮಾಡಿದಾರೆ. ಒಂದು ಎಲ್ಲ ಮತ್ತು ಆರಕ್ಷಕ ಸಿಬ್ಬಂದಿಯವರಿಗೂ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇಂದು ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಜಿಲ್ಲಾಧಿಕಾರಿಗಳ ಎದುರುಗಡೆ ಕಚೇರಿ ಎಲ್ಲ ಸಮಸ್ತ ಎಲ್ಲ ರೈತರು ನಾವು ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಆ ಮನೆಯ ಮನವಿಯ ವಿಶೇಷ ವಿಷಯ ಏನಂತಂದ್ರೆ ದ್ರಾಕ್ಷಿ ಮತ್ತು ತೊಗರಿ ಬೆಳೆ ಹಾನಿ ಪರಿಹಾರದ ಕುರಿತು ನಮ್ಮ ಮನವಿ ಸಲ್ಲಿಸ್ತಾ ಇದ್ದೇವೆ. ಇವತ್ತು ನಾವು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಆಗ್ರಹಿಸುವುದು ಏನಂತಂದ್ರೆ, ಆದಷ್ಟು ಬೇಗ ಈ ತೊಗರಿ ಕಟಾವು ಆಗೋದಕ್ಕಿಂತ ಮುಂಚೆನೆ ಕೃಷಿ ಇಲಾಖೆಯವರು ಮತ್ತು ತೋಟಗಾರಿಕೆ ಇಲಾಖೆಯವರು ಅಧ್ಯಯನ ವರದಿಯನ್ನು ತಗೊಂಡು ಅದನ್ನು ಸರ್ವೆ ಮಾಡಿ ರೈತರಿಗೆ ಪರಿಹಾರದ ನಷ್ಟವನ್ನು ವಿಮಾ ಕಂಪನಿಗಳಿಂದ ಆದಷ್ಟು ಬೇಗ ತುರ್ತಾಗಿ ಪರಿಹಾರ ಕೊಡಿಸ್ಬೇಕು ಅಂತೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀವಿ. ಒಂದು ವೇಳೆ ಪರಿಹಾರ ಕೊಡಿಸ್ಲಿಲ್ಲ ರಾಜ್ಯ ಸರ್ಕಾರ, ಇದರಲ್ಲಿ ಹಿಂದೇಟು ಹಾಕಿದ್ರ ನಾವು ಎಲ್ಲ ಸಮಸ್ತ ರೈತರು ಸೇರಿ ಅಹೋರಾತ್ರಿ ಧರಣಿಯನ್ನ ಹಮ್ಮಿಕೊಳ್ಬೇಕಾಗ್ತದ ಅಂತೇಳಿ ಈ ಮೂಲಕ ನಾವು ಕರೆಯನ್ನು ಕೊಡ್ತಾ ಇದ್ದೇವೆ. ಆ ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂತ ರಾಜ್ಯ ಸರ್ಕಾರಕ್ಕೆ ನಾವು ಆಗ್ರಹಿಸ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ನೀವು ನ್ಯಾಯವನ್ನ ರೈತರಿಗೆ ದ ದೊರಕಿಸಿಕೊಟ್ರೆ ನಮ್ಮದು ಒಂದು ಕೋಟಿ ಕೋಟಿ ನಮನಗಳನ್ನ ನಾವು ರೈತ ಸಂಘಟನೆಗಳಿಂದ ಸಮಸ್ತ ಎಲ್ಲ ರೈತರು ಅಭಿನಂದನೆ ಸಲ್ಲಿಸ್ತೀವಿ. ಇಲ್ಲ ಅಂದ್ರೆ ನಾವು ಇದೇ ರಾಜ್ಯ ಸರ್ಕಾರದ ಮಾಡಬೇಕಾಗ್ತದೆ. ಆದ ಕಾರಣ ಆದಷ್ಟು ಬೇಗ ತುರ್ತು ಪರಿಹಾರ ದೊರಕಿಸಿಕೊಡ್ಬೇಕಂತೇಳಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಒಂದು ಮನವಿಯನ್ನು ಸಲ್ಲಿಸ್ತದೆ. ಜೈ ಜವಾನ್, ಜೈ ಕಿಸಾನ್. ಜಿಲ್ಲಾಧ್ಯಕ್ಷರು ಶಂಕರಗೌಡ ಹಿರೇಗೌಡ.
ತಲಾಟಿಯವ್ರ.